ಮುಂದೊಂದು ದಿನ ಅಂಬೇಡ್ಕರ್ ಅವರ ಹೆಸರು ಎಲ್ಲಿ ಅಳಿಸೋಗುತ್ತೋ ಅನ್ನೋ ಒಂದು ಆತಂಕ ನಮ್ಮಲ್ಲಿದೆ. ಎಲ್ಲ ಸಂಘಟನೆಯವರು ನಮಗೆ ಯಾರೂ ಸಪೋರ್ಟ್ ಮಾಡಲಿಲ್ಲ. ನಿನ್ನ ಜಾತಿ ಯಾವುದು, ಕುಲ ಯಾವುದು, ಗೋತ್ರ ಯಾವುದು, ಎಲ್ಲಿಂದ ಬಂದಿದ್ದಾರೆ, ನಮ್ಮ ಸಂಘಟನೆಯವನ ಬೇರೆಯವನ ಏನೂ ಮಾತಾಡಲಿಲ್ಲ. ಬೇರೆ ಬೇರೆ ವಿಚಾರಗಳಲ್ಲಿ ನಾವು ಗಳಿಸದೇ ಇರತಕ್ಕಂಥದ್ದನ್ನು ಸಂಘಟನೆಯಿಂದ ಗಳಿಸ್ಬೋದು. ಮೀಸಲಾತಿ ವಿಚಾರ ಭಾಳಷ್ಟು ಪ್ರಚಾರ ನಡೀತಾ ಇದೆ. ಜಾತಿ ವ್ಯವಸ್ಥೆ ಇರುತ್ತೋ ಅಲ್ಲಿ ತನಕ ನಮ್ಗೆ ಮೀಸಲಾತಿ ಬೇಕು.
ಸಾಮಾಜಿಕ ನ್ಯಾಯ, ಸಂಘರ್ಷ, ಹೋರಾಟ ಇವುಗಳಿಗೆಲ್ಲದಕ್ಕೂ ಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯವಾಗಿ ಸಂಘಟನೆ. ಸಂಘಟನೆಯ ಮುಖಾಂತರ ಹೋರಾಟ ಕೇಳಿದ್ರೆ ತಕ್ಕಷ್ಟು ಪ್ರತಿಫಲ ಸಿಕ್ಕೇ ಸಿಗುತ್ತೆ ಮತ್ತು ಮೂಲಭೂತ ಸಮಸ್ಯೆಗಳನ್ನು ಈಡೇರಿಸೋದಕ್ಕೆ ಈ ಸಂಘಟನೆ ಅನಿವಾರ್ಯ ಕೂಡ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಹಲವಾರು ಪ್ರಯತ್ನಗಳು ನಡೆದೋಗಿದೆ. ಅದರಲ್ಲೂ ಪ್ರಮುಖವಾಗಿ ರಾಜ್ಯದಲ್ಲಿ ಈಗ ಹೆಚ್ಚಾಗಿ ಪ್ರಮುಖವಾಗಿ ಕೇಳಿಬರ್ತಾ ಇರ್ತಕ್ಕಂಥ ಹೆಸರು ಅಂದರೆ ರಿಪಬ್ಲಿಕ್ ಆಫ್ ಇಂಡಿಯಾ ಮತ್ತು samathasainikadala. ಇವೆರಡೂ ಸಂಘಟನೆಯು ಒಕ್ಕೊರಲಿನಿಂದ ಕೂಗ್ತಾ ಇರ್ತಕ್ಕಂಥ ಕೂಗು ಇವತ್ತು ಬೆಳಗಾವಿಯ ಅಧಿವೇಶನದಲ್ಲೂ ಕೂಡ ಬಹಳಷ್ಟು ಸದ್ದು ಮಾಡಿದೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಅತಿ ಹೆಚ್ಚಿನ ಮಾತುಕತೆಯನ್ನು ನಡೆಸೋದಕ್ಕೆ ಇವತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮತ್ತು ಸಮತಾ ಸೈನಿಕ ದಳದ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಮಟ್ಟದ ನಾಯಕರಾಗಿರ್ತಕ್ಕಂಥ ವೆಂಕಟರಮಣಪ್ಪರವರು ನಮ್ಮ ಜೊತೆನಲ್ಲಿದ್ದಾರೆ. ಅವ್ರ ಜೊತೆ ಮಾತಾಡೋಣ. ಹಲವಾರು ಏಳು ಬೀಳುಗಳು ಮತ್ತು ಸಂಘಟನೆಯ ಮೂಲ ಉದ್ದೇಶಗಳು ಮತ್ತು ಹೋರಾಟದ ದಿಕ್ಕು ಯಾವ ರೀತಿ ಸಾಗ್ತಾ ಇದೆ, ಇವೆಲ್ಲದರ ಬಗ್ಗೆ ಒಂದಷ್ಟು ಚರ್ಚೆಯನ್ನ ನಾವು ಮಾಡೋಣ. ನಾನು ಈಗಾಗಲೇ ಹೇಳ್ತಾ ಇದ್ದೆ ಎಲ್ಲ ಸಂಘಟನೆಯ ದಿಕ್ಕು ಮತ್ತು ಹಾದಿ ಯಾವ ರೀತಿ ಇದೆ ಅಂತ. ಇವತ್ತು ನಮ್ಮ ಜೊತೆನಲ್ಲಿರ್ತಕ್ಕಂಥದ್ದು ವೆಂಕಟರಮಣಪ್ಪ ಅವರು. ಅವ್ರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Sir, ಇವತ್ತು ಸಂಘಟನೆ ಅಂತಕ್ಕಂಥದ್ದು ಬಹಳ ಅನಿವಾರ್ಯ ಆಗಿರ್ತಕ್ಕಂಥ ಒಂದು ಜವಾಬ್ದಾರಿ ಕೂಡ. ಹೇಗೆ ನಡೀತಿದೆ ಸರ್ ಸಂಘಟನೆಯ ಕಾರ್ಯಹಾದಿ?
ನಾನಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಟ್ಟಿರ್ತಕ್ಕಂಥ ಸಂಘಟನೆಯಲ್ಲಿ. ಸಮತಾ ಸೈನಿಕ ದಳಕ್ಕೆ 100 ವರ್ಷಗಳ ಸಂಭ್ರಮಾಚರಣೆ ನಡೀತಾ ಇದೆ.
Good, congratulation sir.
Thank you. Baba Saheb Ambedkar ಅವರು 1924 ಸೆಪ್ಟೆಂಬರ್ 24ನೇ ತಾರೀಕು ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಆಗಿನ ಸೈನಿಕರೇನಿದ್ರು, ನಮ್ಮ ಭಾರತ ದೇಶವನ್ನು ಕಾಯ್ತಾ ಇರ್ತಕ್ಕಂಥ ಸೈನಿಕರನ್ನು 5 ಜನರನ್ನು ಒಳಗೊಂಡಂತೆ ಕಟ್ಟಿದಂಥ ಸಂಘಟನೆ, ಮೊಟ್ಟ ಮೊದಲ ಸಂಘಟನೆ samathasainikadala. ಈ samathasainikadala ಕಟ್ಟೋದಕ್ಕೆ ಕಾರಣ ಏನಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಆಗಿನ ಕಾಲದಲ್ಲಿ ಕೆಲವು ಜಾತಿವಾದಿಗಳು, ಕೆಲವು ಮನುವಾದಿಗಳು ಅವರ ಮೇಲೆ ಅಟ್ಯಾಕ್ ಮಾಡಿದಾಗ, ನನಗೇ ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ದೇಶದಲ್ಲಿರ್ತಕ್ಕಂಥ ನನ್ನ ಜನತೆಗೆ ಯಾವ ಥರ ರಕ್ಷಣೆ ಇರುತ್ತೆ ಅಂತ ಹೇಳ್ಬಿಟ್ಟು ತನಗೆ ತಾನು ಒಂದು ಪಡೆ ಬೇಕು, ನನಗೊಂದು ರಕ್ಷಣಾ ಪಡೆ ಬೇಕು ಅಂತ ಹೇಳ್ಬಿಟ್ಟು ಕಟ್ಟಿದ್ದೇ samathasainikadala. ಅಂದರೆ ಈ ಒಂದು ಹೆಸರಿಗೆ ಎಲ್ಲೂ ಜಾತಿ ಇಲ್ಲ. ಸಮತಾ ಅಂದರೆ ಎಲ್ಲರೂ ಒಂದೇ, ಸೈನಿಕರು ಅಂದರೆ ಒಂದು ವಿರೋಚಿತವಾದಂಥ ಒಂದು ಸೈನಿಕರ ಥರ, ದಳ ಅಂದರೆ ಯೂನಿಟಿ.
ಎಲ್ಲರೂ ಒಂದು. ಹೋರಾಟದ ಮನೋಭಾವ ಇರುತ್ತೆ.
ಈ ಥರ ಅವರು ಆಗ್ಲೇ ಮುಂದಾಲೋಚನೆ ಮಾಡಿ ಸಮತಾ ಸೈನಿಕ ದಳವನ್ನು ಕಟ್ಟಿರ್ತಕ್ಕಂಥ ಮಹನೀಯರು.
ಅಂಥ ಸಂಘಟನೆಯಲ್ಲಿ ನಾನು 2000ನೇ ಇಸ್ವಿಯಿಂದ ನಾನು ಮಾಡ್ತಾ ಇರತಕ್ಕಂಥ ಕೆಲಸವನ್ನು, ಪಂಚಾಯಿತಿಯಲ್ಲಿ ಕ್ಲರ್ಕ್ ಆಗಿ ಮಾಡ್ತಾ ಇರತಕ್ಕಂಥ ಕೆಲಸವನ್ನು ಬಿಟ್ಟು ಸಮತಾ ಸೈನಿಕ ದಳಕ್ಕೆ ಬಂದಿದ್ದೆ. ಆ ದಿನದಿಂದ ಈ ದಿನದ ತನಕ ನಾನು ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲೂ ಓಡಾಡಿ ನನ್ನ ಸಂಘಟನೆ ಪರವಾಗಿ, ಪಾರ್ಟಿ ಪರವಾಗಿ ಕೆಲಸ ಮಾಡ್ತಾನೆ. ಕಾರಣ ಏನಂದರೆ, ಬೇರೆ ಸಂಘಟನೆಯಲ್ಲಿ ಕೆಲಸ ಇರ್ಬೋದು, ಇಲ್ಲ ದೊಡ್ಡ ದೊಡ್ಡ ಹುದ್ದೆಗಳು ಕೊಡ್ಬೋದು, ನನಗೆ ಬೇಕಾಗಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕಟ್ಟಿರ್ತಕ್ಕಂಥ ಸಂಘಟನೆ ಮತ್ತು ಅವರ ಪಾರ್ಟಿಯಲ್ಲೇ ಇರಬೇಕು ಅನ್ನೋದು ನನ್ನ ಆಸೆ.
ಮೂಲ ಉದ್ದೇಶಿತ ಸಂಘಟನೆಯಲ್ಲಿ ಉಳ್ಕೋಬೇಕು ಅಂತ ಸರ್ ಈಗ ಮಾತಾಡ್ತಾ ಇದ್ರಿ, ಏನು ಸರ್ಕಾರಿ ಹುದ್ದೆನ ಬಿಟ್ಟು ಅಂತ, ಏನದು, ಯಾಕೆ ಬಿಟ್ರಿ, ಏನಾಯ್ತು?
ನಾನು ಬಿಡೋದಕ್ಕೆ ಕಾರಣ ಏನು ಅಂದರೆ, 1996ರಿಂದ 2000ನೇ ಇಸ್ವಿ ತನಕ ನಾನು ಸರ್ಕಾರಿ ಕೆಲಸದಲ್ಲಿದ್ದೆ. ದಿಬ್ಬೂರು ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಓಕೆ.
ಒಂದು ಸಣ್ಣ ಭೂಮಿ ವಿಚಾರಕ್ಕೆ ನಮಗೂ ಅಲ್ಲಿರ್ತಕ್ಕಂಥ ಸವರ್ಣೀಯರಿಗೂ ಗಲಾಟೆ ಆಗುತ್ತೆ.
ಓಕೆ.
ಗಲಾಟೆ ಆದಾಗ ಸಂದರ್ಭದಲ್ಲಿ ನನಗೆ ಮತ್ತು ನಮ್ಮ ಹಕ್ಕನಿಗೆ ಹೊಡಿತಾರೆ, ರಕ್ತದ ಗಾಯಗಳು ಬರೋ ಥರ ಹೊಡಿತಾರೆ. ಆಗ ನಾವು ಕಂಪ್ಲೇಂಟ್ ಮಾಡ್ತೀವಿ ಹೋಗಿ. ಕಂಪ್ಲೇಂಟ್ ಮಾಡಿದಾಗ ಇಲ್ಲಿರ್ತಕ್ಕಂಥ ಸಂಘಟನೆಯವರು ಯಾರು ನಮ್ಗೆ ಸ್ಪಂದಿಸಲ್ಲ. ಅಲ್ಲಿ ಯಾರು ನಮ್ಮ ವಿರುದ್ಧ ಬಂದಿದ್ರೋ ಅವ್ರ ಹತ್ರ ಆಶಾ ಆಮಿಷಗಳಿಗೆ ಒಳಗಾಗಿ ಎಲ್ಲ ಸಂಘಟನೆಯವರು ನಮಗೆ ಯಾರು ಸಪೋರ್ಟ್ ಮಾಡಲಿಲ್ಲ. ಆಗ ನನಗೆ ಇಲ್ಲಿರ್ತಕ್ಕಂಥ ಒಬ್ಬ ನಾಯಕರು, ಈಗ ತೀರೋಗಿದ್ದಾರೆ ಅವರು, ಗುಂಡ್ಲುಗುರ್ಕಿ ಪರಮೇಶ್ ಅಂತ, ಅವರು ನನಗೆ ನೀವು ವೆಂಕಟಸ್ವಾಮಿ ಅವರ ಹತ್ರ ಹೋದ್ರೆ ನ್ಯಾಯ ಸಿಗುತ್ತೆ, ಅಲ್ಲಿಗೆ ಹೋಗ್ಬೇಕು ಅಂದಾಗ, ಆಗ ನನಗೆ ಬೆಂಗಳೂರಿಗೆ ಯಾವ ಥರ ಹೋಗ್ಬೇಕು, ಹೆಂಗೆ ಹೋಗ್ಬೇಕು, ಯಾರು ನೋಡಬೇಕು ಅನ್ನೋ ಕಾನ್ಸಂಟ್ರೇಷನ್ ನನಗಿಲ್ಲ, ನನಗೆ ಆ ಗಮನನೇ ಇಲ್ಲ, ನಾನು ಯಾವತ್ತೂ ಹೋಗಿಲ್ಲ, ನನಗೆ ಗೊತ್ತೇ ಇಲ್ಲ ಬೆಂಗಳೂರು. ಅಲ್ಲಿಗೆ ಹೋದಾಗ ಇವರ ಆಫೀಸ್ ಹುಡುಕೊಂಡು ಹೋದೆ ನಾನು. samathasainikadala ದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಎಂ ವೆಂಕಟಸ್ವಾಮಿ ಅವರ ಆಫೀಸನ್ನು ಹುಡ್ಕೊಂಡು ಹೋದೆ ನಾನು. ಹುಡ್ಕೊಂಡು ಹೋದಾಗ ಆ ಕಚೇರಿ ಯಾರೋ ನೋಡಿಸಿದ್ರು, ಅಲ್ಲಿ ಕುತ್ಕೊಂಡಿದ್ವಿ, ಬಂದರು. ಅವ್ರು ಬಂದಾಗ ನನ್ಗೆ ಯಾವ ಊರು ಅಂತ ಕೇಳಿದ್ರು. ಸರ್, ಈ ಥರ ನಾನು chikkaballapura ದಿಂದ ಬಂದಿದ್ದೀನಿ, ನಮ್ಗೊಂದು ಸಮಸ್ಯೆ ಆಗಿದೆ, ಅದೊಂದು ದಯವಿಟ್ಟು ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು ಅಂದಾಗ, ಸರಿ ಆಯಿತು, ಒಂದು 10 ನಿಮಿಷ ಕುತ್ಕೊಳ್ಳಿ ಅಂದರು. ಭಾಳ ಜನ ಇದ್ರು, ಅವ್ರನ್ನೆಲ್ಲ ಮಾತಾಡಿ ಕೊನೆಗೆ ನಮ್ಮ ಹತ್ರ ಬಂದು ಬನ್ನಿ ಹೋಗೋಣ ಅಂದರು. ಆಗ ಅವರು ನನಗೆ ನಿನ್ನ ಜಾತಿ ಯಾವುದು, ಕುಲ ಯಾವುದು, ಗೋತ್ರ ಯಾವುದು, ಎಲ್ಲಿಂದ ಬಂದಿದ್ದಾರೆ, ನಮ್ಮ ಸಂಘಟನೆಯವನ ಬೇರೆಯವನ ಏನೂ ಮಾತಾಡಲಿಲ್ಲ. ನಮ್ಮನ್ನ ಕರ್ಕೊಂಡು ಸೀದಾ IG office ಹತ್ರ ಕರ್ಕೊಂಡು ಹೋದ್ರು. ಶಂಕರ್ ಬಿದ್ರಿ ಅವರು, IG ಅವರು, ವೀರಪ್ಪನ ಹಿಡಿದಂತ ವ್ಯಕ್ತಿ, ಎಸ್.
STF ಅಲ್ಲಿ ಇದ್ದವರು.
ಅವ್ರ ಹತ್ರ ಹೋದಾಗ ಅಲ್ಲಿ ಒಂದು ಫ್ರಾನ್ಸಿಸ್ ಆಫ್ ಸೆಕೆಂಡ್ ಅಲ್ಲಿ ನನಗೆ ಮೈಂಡಿಗೆ ಬಂದಿದ್ದೇನು ಅಂದ್ರೆ, ಅಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ನಿಂತ್ಕೊಂಡಿದ್ದಾನೆ ಒಳಗಡೆ ಬಿಡ್ಬೇಕಾದ್ರೆ. ಇವ್ರು ಬಂದಿದ ತಕ್ಷಣ ಇವ್ರಿಗೆ ಸೆಲ್ಯೂಟ್ ಹೊಡೆದು ಒಳಗಡೆ ಬಿಟ್ಬಿಟ್ರು. ನಮ್ಮನ್ನು ಕಳ್ಕೊಂಡು ಒಳಗಡೆ ಹೋದ್ರು. ಆ ಉನ್ನತ ಹುದ್ದೆ ಅಂತಿರ್ತಕ್ಕಂಥ ವ್ಯಕ್ತಿ ಇವ್ರಿಗೆ ಕೊಟ್ಟಂತ ಗೌರವ ನೋಡಿ ನನಗೆ ಶಾಕ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಅಂದರೆ ಒಬ್ಬ ಸಂಘಟನೆ ಹೋರಾಟಗಾರರಿಗೆ ಉನ್ನತ ಹುದ್ದೆಯಲ್ಲಿರ್ತಕ್ಕಂಥ ಒಬ್ಬ ಪೊಲೀಸ್ ಅಧಿಕಾರಿ ಇಷ್ಟು ಗೌರವ ಕೊಡ್ತಾರಂದ್ರೆ ಇವ್ರ ಜೊತೆ ನಾನು ಕೆಲಸ ಮಾಡಬೇಕು ಅಂತ ಆಗ ಫಿಕ್ಸ್ ಆದೆ ನಾನು.
ಹ್ಮ್ ಅಲ್ಲಿ ಫಿಕ್ಸ್ ಆಗಿದ್ದು.
ನಾನು ಅಲ್ಲಿಂದ ಬಂದು ಮಾರನೇ ದಿನ ನನ್ನ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಆವತ್ತು ವೆಂಕಟಸ್ವಾಮಿ ಅವ್ರ ಜೊತೆ ಹೋಗಿರ್ತಕ್ಕಂಥ ವ್ಯಕ್ತಿ ಇದುವರೆಗೂ ಬೇರೆ ಕಡೆ ಹೋಗಿಲ್ಲ.
ಹ್ಮ್ ನಿಮ್ಮ ಸರ್ಕಾರಿ ಹುದ್ದೆಗೆ ರಾಜೀನಾಮೆ, ಇವತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿ SSD ಮತ್ತು RPI ಈ ಒಂದು ಹಾದಿ ಹೇಗಿದೆ ಸರ್? ಹೆಂಗೆ ಇಲ್ಲಿಂದ ಅಲ್ಲಿವರೆಗೂ ಜರ್ನಿ ಹೇಗಿತ್ತು ಅಂತ ಒಂದು ಸಂಕ್ಷಿಪ್ತವಾಗಿ ಹೇಳೋದಾದ್ರೆ.
ನಮ್ಮ ತಾಯಿ ತಂದೆಯವರು ಭಾಳ ಕಷ್ಟ, ಪ್ರತಿದಿನ ಕಷ್ಟಪಟ್ಟು ಎಲ್ಲ ಹೆಣ್ಣು ಮಕ್ಕಳು, ನಮಗೆ 7 ಜನ ಹೆಣ್ಮಕ್ಳು, ಎಲ್ಲರನ್ನೂ ಸಾಕಿ ಅವರ ಜೊತೆ ನಮ್ಮನ್ನು ಸಾಕೊಂಡು ಹೋಗ್ಬೇಕ ಬಹಳ ಕಷ್ಟಪಟ್ಟಿದ್ದಾರೆ.
ಓ
samathasainikadala ಕ್ಕೆ ಬಂದಾಗ ಇದ್ರ ಮೀನಿಂಗ್ ನನ್ಗೆ ಗೊತ್ತಿರ್ಲಿಲ್ಲ. DSS ಅಂದ್ರೆ ದಲಿತ ಸಂಘರ್ಷ ಸಮಿತಿ, DSS ಇದು ಏನು ಉಲ್ಟಾ ಇದೆಯಲ್ಲ,
ಯಾವುದು? ಹಾ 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 ಹೌದು, SSD.
ನನಗೆ ಗೊತ್ತಿಲ್ಲ, ಪ್ರಾಮಿಸ್ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಗ ನಾನು samathasainikadala ದ ಬಗ್ಗೆ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಬಗ್ಗೆ ಬುಕ್ಗಳನ್ನು ಓದ್ಕೊಂಡು ನೋಡಿದಾಗ ಇದಕ್ಕೆ ಆದಂಥ ದೊಡ್ಡ ಇತಿಹಾಸ ಇತ್ತು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಟ್ಟಿರ್ತಕ್ಕಂಥದ್ದು ಅಂತ.
ಹ್ಮ್ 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 ಹ್ಮ್
ಯಾವಾಗ ನಾನು ಆ ಸಂಘಟನೆಯಲ್ಲಿ ಸೇರಿಕೊಂಡು ಕೆಲಸ ಮಾಡ್ಕೊಂಡು ಹೋದ್ನ ಪ್ರಾಂಪ್ಟಾಗಿ, ಈ ದಿನ ಇಡೀ ದೇಶದಲ್ಲಿ, not only Karnataka, ಇಡೀ ದೇಶದಲ್ಲಿ ನಾನು ವಿಮಾನಗಳಲ್ಲಿ ಓಡಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ hmm ಹೋಗಿದೆ.
ಆತ್ಮ ಕೊಟ್ಟಿದೆ.
ಹ್ಮ್ ಹ್ಮ್
ಹಾಗಂತ ಹೇಳ್ಬಿಟ್ಟು ನಾನೇನು ಸಾಹುಕಾರ ಆಗಿಲ್ಲ.
ಹ್ಮ್ ಹ್ಮ್
ಸಂಘಟನೆ ವಿಚಾರಕ್ಕೆ ನಮ್ಮನ್ನ ಕರ್ಸ್ಕೊಂತಾರೆ, ಎಲ್ಲ ರಾಜ್ಯಗಳಲ್ಲೂ ಕರ್ಸ್ಕೊಂಡು ನಮ್ಮ ಜೊತೆ ಒಡನಾಟ ಇಟ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಹೋರಾಟ ಆ ಮಟ್ಟಕ್ಕೆ ಕರ್ಕೊಂಡು ಹೋಗಿದೆ ನಮಗೆ.
ಕೆಲವರಿಗೆ ಅಧಿಕಾರ ಸಿಕ್ಕಿದ ತಕ್ಷಣ ದುಡ್ಡು ಮಾಡೋ ಲಾಂಚ ಇಟ್ಕೊಳ್ಳುತ್ತೆ. ಅದನ್ನ ಹೊರತುಪಡಿಸಿ ನೀವು ಸಂಘಟನೆಗೋಸ್ಕರ ಹೋರಾಟಕ್ಕೆ ಇಳಿದಿದ್ದೀರಲ್ಲ, ಜನರಿಂದನೇ ಹೋರಾಟ ಕೊಟ್ಟಿದ್ದೀರಲ್ಲ, ಅದು ನಿಜವಾಗ್ಲೂ ಖುಷಿ ಕೊಡೋಂಥದ್ದು. ಅಲ್ಲಿಗೆ ಸಂಘಟನೆಗಳನ್ನ ರಾಜಕಾರಣಿಗಳು ಕೆಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದು.
100ಕ್ಕೆ 100% ಅದೇ ಆಗ್ತಾ ಇದೆ ಈಗ.
ಹ್ಮ್ ಹ್ಮ್
100ಕ್ಕೆ 100% ಆಗ್ತಾ ಇದೆ.
ಖಂಡಿತ. ಈ 8 ದಶಕಗಳಾಯ್ತು ಸ್ವಲ್ಪ ಹೆಚ್ಚು ಕಡಿಮೆ ನಮಗೆ ಸ್ವತಂತ್ರ ಬಂದು, ಅಂದ್ರೆ 1947ರಲ್ಲಿ ಸ್ವತಂತ್ರ ಬಂದರೆ ಇವತ್ತು 25, ಸ್ವಲ್ಪ ಹೆಚ್ಚು ಕಡಿಮೆ 80 ವರ್ಷಗಳು ಕಳೀತಾ ಇದ್ದೀವಿ. ಇವತ್ತಿಗೂ ನಾವು ನಮ್ಮ ಬೇಡಿಕೆಗಳಿಗೋಸ್ಕರ ಹೋರಾಟಗಳು ಅನಿವಾರ್ಯ ಇದೆಯಾ ಸರ್?
ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಇದೆ.
ಹ್ಮ್ ಹ್ಮ್
ಈಗ samathasainikadala ದವರು ಹೋರಾಟ ಮಾಡ್ತಾ ಇದ್ರೆ, ಈಗಿರ್ತಕ್ಕಂಥ ಸರ್ಕಾರದವರು, ಯಾವುದೇ ಸರ್ಕಾರ ಆಗಿರ್ಬೋದು, ಆಡಳಿತಾರೂಢ ಪಕ್ಷ, ಯಾರು Gvenkantaronappa ಹೋರಾಟ ಮಾಡ್ತಾ ಇದ್ದಾರೆ ಯಾವ ಸಬ್ಜೆಕ್ಟ್ ಮೇಲೆ, ಆ ಸಬ್ಜೆಕ್ಟ್ನ ಡೈವರ್ಟ್ ಮಾಡಬೇಕು ಅಂದರೆ ಯಾರೋ ಒಬ್ಬರನ್ನ ಕರ್ಕೊಂಬಂದು ನಮಗೆ ಕೌಂಟರ್ ಕೆಲಸ ಮಾಡಿಸ್ಬೇಕು.
ಹ್ಮ್ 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 ಹ್ಮ್
ಅಂದರೆ ಆ ಪಾರ್ಟಿ ಪರವಾಗಿ ಕೆಲಸ ಮಾಡಿಸ್ತಾ ಇದ್ದಾರೆ. ಮೀಸಲಾತಿ ವಿಚಾರ ಬಹಳಷ್ಟು ಪ್ರಚಾರ ನಡೀತಾ ಇದೆ ಈಗಿನ ಸಂದರ್ಭದಲ್ಲಿ.
ಹೌದು ಹೌದು.
ನಾನು ಎಲ್ರಿಗೂ ಹೇಳೋದೊಂದೇ, ಭಾರತ ದೇಶದಲ್ಲಿ ಯಾವ ಸಮಯದ ತನಕ, ಯಾವ ಕಾಲಘಟ್ಟದ ತನಕ ಈ ಜಾತಿ ವ್ಯವಸ್ಥೆ ಇರುತ್ತೋ ಅಲ್ಲಿ ತನಕ ನಮ್ಗೆ ಮೀಸಲಾತಿ ಬೇಕು.
ಹ್ಮ್
ಯಾವಾಗ ಈ ಜಾತಿ ವ್ಯವಸ್ಥೆ ಹೋಗುತ್ತೋ, ಭಾರತ ದೇಶದಲ್ಲಿರ್ತಕ್ಕಂಥ ನಾವೆಲ್ಲ ಒಂದೇ ಅಂತ ಹೇಳ್ಬಿಟ್ಟು ಯಾವಾಗ ಬರುತ್ತೋ ಅಲ್ಲಿಗೆ ನಮ್ಗೆ ಮೀಸಲಾತಿ ಬೇಡ.
ಸರ್, ಈಗ ಸರ್ಕಾರಗಳ ಬಗ್ಗೆ ಮಾತಾಡ್ತಾ ಇದ್ರಿ. ಈಗ ಮೀಸಲಾತಿ ವಿಚಾರದಲ್ಲಾಗ್ಬೋದು ಅಥವಾ ಸಂವಿಧಾನ ವಿಚಾರದಲ್ಲಾಗ್ಬೋದು, ಸಂವಿಧಾನ ರಚನೆ ಮತ್ತು ಬದಲಾವಣೆಗಳು ಬಹಳಷ್ಟು ಆಗಿದ್ದಾವೆ. ಇವುಗಳ ವಿಚಾರಕ್ಕೆ ಬಂದಾಗ ನೀವು ಯಾವ ರಾಜಕೀಯ ಸೈದ್ಧಾಂತವನ್ನ ನೀವು ಒಪ್ಕೊಳ್ಳೋದಕ್ಕೆ ರೆಡಿ ಇದ್ದೀರಿ? ಇವತ್ತು ನಮ್ಮ ಭಾರತ ದೇಶದಲ್ಲಿ ನೂರಾರು ಪಕ್ಷಗಳಿರ್ಬೋದು, ಯಾವ ಪಕ್ಷದ ಸೈದ್ಧಾಂತಗಳನ್ನ ನೀವು ಒಪ್ಕೊಂತಾ ಇದ್ದೀರಿ? ಸಂಘಟನೆಗಳು SSD ಇರ್ಬೋದು, RPI ಇರ್ಬೋದು.
ಸಂವಿಧಾನದ ವಿಚಾರಕ್ಕೆ ಬಂದಾಗ ಯಾವುದೇ ಒಂದು ಪಕ್ಷ ಸಂವಿಧಾನವನ್ನು ವಿರೋಧ ಮಾಡಿದ್ರೆ ಆ ಪಕ್ಷದ ವಿರುದ್ಧ ನಾವಿರ್ತೀವಿ. ಯಾರು ಸಂವಿಧಾನ ನಮಗೆ ಬೇಡ ಅಂತಾರೋ ಅವರು ಭಾರತ ದೇಶದಿಂದ ತೊಲಗಬೇಕು. ಸಂವಿಧಾನ ಇಲ್ಲ ಅಂದ್ರೆ ಭಾರತ ಇಲ್ಲ, ಭಾರತ ಇಲ್ಲ ಅಂದ್ರೆ ಸಂವಿಧಾನ ಇಲ್ಲ.
ಹೌದು,
ಈಗಿನ ಕಾಲಘಟ್ಟದಲ್ಲಿ ನಾವು ಯಾವುದೇ ಪಕ್ಷವನ್ನ ಸಂವಿಧಾನ ವಿರೋಧಿಗಳನ್ನ ನಾವು ಬೆಂಬಲಿಸಿದ್ದಿಲ್ಲ. ಈಗ ನಾವು ಕೇಂದ್ರ ಮಟ್ಟದಲ್ಲಿ ನಾವು NDA ಜೊತೆ ಇದ್ದೇವೆ.
ರಾಜ್ಯ ಸರ್ಕಾರದಲ್ಲಿ ಈಗ ಹಲವಾರು ಆರೋಪಗಳು ಬರ್ತಾ ಇದೆ CM ವಿರುದ್ಧ. ವಾಲ್ಮೀಕಿ ಹಗರಣ ಇರ್ಬೋದು, ಮೂಡ ಹಗರಣ ಇರ್ಬೋದು, ಇನ್ನೊಂದು ಇರ್ಬೋದು, ಮತ್ತೊಂದು ಇರ್ಬೋದು. ಇಷ್ಟೆಲ್ಲ ಹಗರಣಗಳಿದ್ರೂ ಆಡಳಿತ ಮಾಡಬೇಕಾ CM? ರಾಜೀನಾಮೆ ಕೊಡೋದಕ್ಕೆ ಹಿಂದೇಟು ಹೊಡಿತಾ ಇದ್ದಾರಾ ಅಥವಾ ಪ್ರತಿಪಕ್ಷಗಳಿಗೆ ತಾಕತ್ತಿಲ್ಲ?
Siddaramayya ನವರು ಒಬ್ಬ ಅಹಿಂದದಿಂದ ಬಂದಂಥ ನಾಯಕ. 2013ರಿಂದ 18ರ ತನಕ ಬಹುಶಃ ಭಾರತ ದೇಶದಲ್ಲಿ the best ಆಗಿ ಸರ್ಕಾರ ಕೊಟ್ಟವರು Siddaramayya ನವರು. ಈ ಗ್ಯಾರಂಟಿಗಳು ಬಂತಲ್ಲ, ನಾನು ಗ್ಯಾರಂಟಿಗಳ ವಿರುದ್ಧ ಮಾತಾಡಲ್ಲ. ಗ್ಯಾರಂಟಿಗಳನ್ನ ನೀವು ಪ್ರಣಾಳಿಕೆಯಲ್ಲಿ ಇಕ್ಕುವಾಗ, ಪ್ರಣಾಳಿಕೆಯಲ್ಲಿ ಇಟ್ಟಾಗ ನೀವು ಇಂಥ ಇಂಥ ಹಣವನ್ನ ಬಳಸ್ತೀವಿ ಅಂತ ಹೇಳ್ಬಿಟ್ಟು ನೀವು ಮಾತಾಡ್ಲಿಲ್ಲ. ಗ್ಯಾರಂಟಿಗಳಿಂದ ಸರ್ಕಾರ ನೀವು ರಚನೆ ಮಾಡಿದ್ರಿ, ಜನಾದೇಶಕ್ಕೆ ಯಾರು ವಿರೋಧ ಇಲ್ಲ. ಬಂದ ತಕ್ಷಣ ನೀವು ಮಾಡಿದ ಕೆಲಸ ಏನು ಅಂದ್ರೆ, 2013ರಲ್ಲಿ 7D act ಅನ್ನ ತಂದವರು Siddaramayya ನವರು. ಆಗ್ಲಿಂದನೂ ಸಹ ನಾವು ಹೋರಾಟ ಮಾಡ್ತಾ ಇದ್ದೀವಿ, 7D ಅನ್ನ ತೆಗಿಬೇಕು, 7D act ಅನ್ನೇ ತೆಗಿಬೇಕು ಅಂತ ಹೇಳ್ಬಿಟ್ಟು. 2023ರಲ್ಲಿ ಸರ್ಕಾರ ಬರುವಾಗ ಪ್ರಣಾಳಿಕೆಯಲ್ಲಿ 7D ತೆಗಿತೀವಿ ಅಂತ ಹೇಳಿದ್ರು. ನಮ್ಗೆ ಖುಷಿ ಆಯ್ತು. ಆದ್ರೆ ಸರ್ಕಾರ ಬಂದಿದ ತಕ್ಷಣನೇ ಅದೇ ಆಕ್ಟ್ನ ಉಪಯೋಗ ಮಾಡಿಕೊಂಡು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಲ್ಲಿರ್ತಕ್ಕಂಥ ಎಲ್ಲ ಅಭಿವೃದ್ಧಿ ನಿಗಮಗಳಿಗೆ ಸೇರಬೇಕಾಗಿರ್ತಕ್ಕಂಥ ಹಣವನ್ನು ಸಾವಿರಾರು ಕೋಟಿಯನ್ನು ಗ್ಯಾರಂಟಿಗಳಿಗೆ ಉಪಯೋಗ ಮಾಡಿದ್ರು.
ಉಪಯೋಗಿಸ್ಕೊಂಡು
ಮೊದಲಿಂದನೂ ಸಹ ಹೋರಾಟ ಮಾಡ್ತಾ ಇರೋದು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮತ್ತು samathasainikadala. ನಾನು ಈ ಮೂಲಕ ಸರ್ಕಾರದವರಿಗೆ ಮತ್ತು ಮುಖ್ಯಮಂತ್ರಿಗೆ ಹೇಳೋದೊಂದೇ, ಸಂವಿಧಾನವನ್ನ ಕಾಪಾಡೋದು ಅಂದ್ರೆ ಏನು? ನಿಮ್ಮ ಮೇಲೆ ಸೆಕ್ಷನ್ 4 ನಾವ್ಯಾಕೆ ಉಪಯೋಗ ಮಾಡಬಾರ್ದು?
ಅನ್ನೋದು ನಿಮ್ಮ ಬೇಡಿಕೆ.
ನಮ್ಮ ಬೇಡಿಕೆ. ನಿಮ್ಮ ಮೇಲೆ ಕೇಸು ಆಗಬೇಕು, ನೀವು ರಾಜೀನಾಮೆ ಕೊಡಬೇಕು.
ಸರ್, ಬೆಳಗಾವಿ ಚಲೋ ಹೇಗಿತ್ತು?
ಬೆಳಗಾವಿ ಚಲೋ ಬಹುಶಃ ಬೆಳಗಾವಿಯಲ್ಲಿ ನಡೀತಾ ಇರತಕ್ಕಂಥ ಸೆಷನ್ ಅಲ್ಲಿ ಯಾವತ್ತೂ ಇಂಥ ಒಂದು ಘಟನೆ ನಡೆದಿಲ್ಲ. ನಮಗಾದಂಥ ನಿನ್ನೆ ಅನುಭವಗಳು, chikkaballapura ಜಿಲ್ಲೆಯಿಂದನೂ ಸಹ ನೂರಾರು ಕಾರ್ಯಕರ್ತರು ಅಲ್ಲಿಗೆ ಬಂದಿದ್ರು, ಬಹಳಷ್ಟು ಜನ ಸೇರಿದ್ವಿ. ನಾನೇ ಖುದ್ದು ಕಮಿಷನರ್ ಅವರಿಗೆ ಒಂದು ಲೆಟರ್ ಬರೆದಿದ್ದೆ 5ನೇ ತಾರೀಕು, 9ನೇ ತಾರೀಕಿಗೆ ನಮಗೆ ಪರ್ಮಿಷನ್ ಕೊಡಿ ಅಂತ.
ಪರ್ಮಿಷನ್ ಕೊಡಿ ಅಂತ.
ಅವರು 9ನೇ ತಾರೀಕು ಕೊಡಲಿಲ್ಲ, 18ನೇ ತಾರೀಕು ಅವರಾಗ ಅವರು ನಮ್ಗೆ ಕೊಟ್ಟರು. ಟೆಂಟ್ ನಂಬರ್ 7A ಕೊಟ್ಟಿದ್ರು. ನಾವು ಬೆಳಗಾವಿಯ ಚೆನ್ನಮ್ಮ ಸರ್ಕಲಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ಪ್ರೊಸೆಷನ್ ಹೊರಟು ಚೆನ್ನಮ್ಮ ಸರ್ಕಲ್ಗೆ ಬಂದ್ವಿ. ಅಲ್ಲಿಂದ 100 ಮೀಟ್ರು ಅಲ್ಲೇ ನಮ್ಮನ್ನ ಅಡ್ಡ ಹಾಕಿದ್ರು. ನಮ್ಗೆ ಪರ್ಮಿಷನ್ ಕೊಟ್ಟಿದ್ರು ಸರ್, ಅಲ್ಲೇ ಅಡ್ಡ ಹಾಕಿದ್ರು. ಸರ್ ಯಾಕೆ ಅಡ್ಡ ಹಾಕ್ತಾ ಇದ್ರೆ, ನಾವು ಪ್ರೊಸೆಷನ್ ಏನು ಸುವರ್ಣಸೌಧ ಚಲೋ ಅಂದ್ರೆ ಏನು, ನೀವು ಅರೆಸ್ಟ್ ಮಾಡಿ ನಾನು ಎತ್ಕೊಂಡು ಹೋಗೋದಲ್ಲ ಅಂದ್ರೂ ಸಹ ವಾದ ವಿವಾದ ಪೊಲೀಸವ್ರಿಗೂ ನಮ್ಗೆ ನಡೀತು. ಇಷ್ಟೆಲ್ಲ ಏಳುಬೀಳುಗಳ ನಡುವೆ 1.5 ಗಂಟೆ ಕಾಲ ನಾವು ರೋಡ್ ಬಂದ್ ಮಾಡಿದಾಗ ಕೊನೆಗೆ ಪೊಲೀಸರು ಉನ್ನತ ಅಧಿಕಾರಿಗಳು ಬಂದು ಆಟೋವನ್ನ ಮತ್ತು ಮೈಕನ್ನ ಎಲ್ಲ ಒಳಗಡೆ ಬಿಟ್ರು ನಮ್ಗೆ. ಒಳಗಡೆ ಬಿಟ್ಟಾಗ ಅದಕ್ಕೆ ಮುಂಚೆನೆ ನಮಗೆ ಮಾತು ಕೊಟ್ಟಿದ್ರು ಯಾರು, ಮಾದೇವಪ್ಪ ಅವರು, ನಾವು ನಿಮ್ಮ ಇಲ್ಲಿಗೆ ಬಂದು ನಾನು ಮನವಿ ಪತ್ರ ಸ್ವೀಕಾರ ಮಾಡ್ತೀನಿ ಅಂತ ಹೇಳಿದಾಗ ಅದು ಯಾಕೋ ಅದೇನಾಯ್ತೋ ನಮಗೆ ಗೊತ್ತಿಲ್ಲ, ಅವರು ಬರಲಿಲ್ಲ ಆ ಕಡೆ. ಆಗ ಮತ್ತೆ ನಮ್ಮ ಹೋರಾಟ ಸ್ಟಾರ್ಟ್ ಆಯಿತು. ನಮಗೆ 4 ಗಂಟೆವರೆಗೂ ಕೊಟ್ಟಿದ್ರೆ ಸಮಯ, ಬೆಳಗ್ಗೆ 10ರಿಂದ 4 ಗಂಟೆವರೆಗೂ ತನಕ. 5 ಗಂಟೆ ಆಗಿದೆ, ನಮ್ಮ ಮನವಿ ಪತ್ರ ಯಾರು ಸ್ವೀಕಾರ ಮಾಡಲಿಲ್ಲ.
ಸ್ವೀಕಾರ ಮಾಡಿಲ್ಲ.
ಆಗ ಮತ್ತೆ ಅಲ್ಲಿಂದ ನಾವು ಸುವರ್ಣಸೌಧದ ಕಡೆ ಹೊರಟಿವಿ. ಎಲ್ಲ ಹೊರಟಾಗ ಮತ್ತೆ ಅಲ್ಲಿಗೆ ಬಂದ ಪೊಲೀಸ್ ಅಧಿಕಾರಿಗಳು, ಸರ್ ಬೇಡ ಸರ್, ನಾವು ಕರೆಸ್ತಾ ಇದ್ವಿ, ನಮ್ಗೆ ಕೊಟ್ಟಿರೋದು 4 ಗಂಟೆ, ನೀವು ಈಗ ಕರೆಸ್ತೀವಿ ಅಂತ ಹೇಳ್ತಾ ಇದ್ದೀರಾ, ಅಕಸ್ಮಾತ್ ನಾವೇನಾದ್ರೂ ಬೇರೆ ರೀತಿ ಮಾಡಿದ್ರೆ ನಿಮ್ಗೆ ಕೊಟ್ಟಿರೋದು 4 ಗಂಟೆ, 4 ಗಂಟೆ ಮೇಲೆ ಇಲ್ಲಿರಬಾರದು ಅಂತ ಹೇಳ್ಬಿಟ್ಟು ಖಾಲಿ ಮಾಡಿಸ್ತಾರೆ ಕಾನೂನು ಪರವಾಗಿ.
ಖಾಲಿ ಮಾಡಿಸ್ತಾರೆ.
ಆಗ ಬಂದು ಹೇಳ್ತಾರೆ ಪರವಾಗಿಲ್ಲ ಸರ್, 6 ಗಂಟೆ ಹೋದ್ರು ಆದ್ರೂ ಪರವಾಗಿಲ್ಲ ಅಂದ್ರೆ ಅವ್ರ ಕುತ್ತಿಗೆಗೆ ಬಂದಾಗ ಕಾನೂನು ಪಾಲನೆ ಮಾಡಕ್ಕೆ ಆಗಲ್ಲ, ನಮ್ಗೆ ಹೋರಾಟಗಾರರು ಅಂದಾಗ ಕಾನೂನು ಅಂತ. ಇವರು ನಮ್ಮ ತಿಮ್ಮಾಪುರವರು ಬಂದು ನಮ್ಮ ಮನವಿ ಪತ್ರವನ್ನು ಸ್ವೀಕಾರ ಮಾಡಿದ್ರು.
ಸರ್, ಇಷ್ಟೆಲ್ಲ ಹೋರಾಟ ಮಾಡುತ್ತಾ ನೀವು ನಿಮ್ಮ ಮೇಲೆ ಶಾಸಕರು, chikkaballapura ಶಾಸಕರು ಒಂದು ಅಲಿಗೇಷನ್ ಮಾಡ್ತಾರೆ, ರೋಲ್ ಕಾಲ್ ಅಂತ. ಏನಿದು?
ಅವ್ರನ್ನ ಯಾವತ್ತೂ ಕೆಟ್ಟದಾಗಿ ಮಾತಾಡಲಿಲ್ಲ. ನೀವು ನೋಡ್ಬೋದು, 3 ವರ್ಷಗಳಿಂದ ಸರ್ಕಾರದಿಂದ ಬಸವರಾಜ ಬೊಮ್ಮಾಯಿ ಅವರು ಒನಕೆ ಓಬವ್ವ ಜಯಂತಿಯನ್ನ ಸರ್ಕಾರಿ ಕಾರ್ಯಕ್ರಮವಾಗಿ ಘೋಷಣೆ ಮಾಡಿದ್ರು.
ಮಾಡಿದ್ರು, ಕನ್ವರ್ಟ್ ಮಾಡಿದ್ರು.
ಆಗಿಂದ 3 ವರ್ಷಗಳ ಕಾಲದಿಂದ ನಾವು ಅಲ್ಲಿ ಮಾಡ್ತಾ ಇದ್ದೀವಿ, ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. 3 ವರ್ಷಗಳಿಂದ ಯಾವುದೇ ಜನಪ್ರತಿನಿಧಿಗಳು ಆ ಕಾರ್ಯಕ್ರಮಕ್ಕೆ ಬರಲಿಲ್ಲ. ಒಬ್ಬರು ಹಿಂದೆ ಇದ್ದಂಥ ಸುಧಾಕರ್ ಅವರು ಬರಲಿಲ್ಲ. ಈಗ 2 ವರ್ಷಗಳಿಂದ ಮಾಡ್ತಾ ಇದ್ದೀವಿ, ಈಗ Pradeepeshwar ಅವರು ಬರಲಿಲ್ಲ. ಇದೊಂದು ನಮ್ಗೆ ನೋವಾಯ್ತು, ಮಾಧ್ಯಮ ಮಿತ್ರರು ನನ್ನ ಕೇಳಿದ್ರು, ಸರ್ ಇಷ್ಟೊಂದು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀರಿ, ಜನಪ್ರತಿನಿಧಿಗಳು ಬರಲಿಲ್ಲ ಅನ್ನೋ ಏನಾದರೂ ಅಂದ್ರೆ, ಆಗ ನಾನು ನನ್ನ ಭಾವನೆಯನ್ನು ವ್ಯಕ್ತಪಡಿಸಿದೆ.
ನೋವಿತ್ತು.
ಸ್ಥಳೀಯ ಶಾಸಕರು ನಮ್ಮ ಸ್ನೇಹಿತರು, ಅವರಾಗ ಬಂದಿದ್ರೆ ನನ್ಗೆ ಭಾಳ ಖುಷಿ ಆಗ್ತಾ ಇತ್ತು. ಇಷ್ಟೊಂದು ವಿಜೃಂಭಣೆಯಿಂದ ಮಾಡಿದಾಗ ಶಾಸಕರು ಇದ್ದಿದ್ರೆ ನಮ್ಗೆ ಇನ್ನೂ ಖುಷಿ ಆಗ್ತಾ ಇತ್ತು, ಅವ್ರು ಬರಲಿಲ್ಲ ಅನ್ನೋ ನೋವು ನನಗಿದೆ ಇಷ್ಟೇ ಮಾತಾಡಿದ್ದು.
ಇದೆ ಅಂದ್ರಿ.
ಇದರಲ್ಲಿ ಏನೂ ಆಗಲಿ ಇದು ಅದು ಆ ಊರಿಗೆ ಯಾರು ಏನು ಹೇಳ್ಕೊಟ್ರೋ ಗೊತ್ತಿಲ್ಲ, ನನ್ನ ಬಗ್ಗೆ ಅವ್ರಿಗೆ ಗೊತ್ತಿದೆ.
ಇಷ್ಟಕ್ಕೆ ಅಷ್ಟು ದೊಡ್ಡ ಮಾತು ಬಳಸಬೇಕಾಗಿತ್ತ?
ಬಹುಶಃ ಅವ್ರ ಜೊತೆ ಇರ್ತಕ್ಕಂಥ ಲೀಡರ್ಗಳು ಈಗ ಬಂದಿರ್ತಕ್ಕಂಥವ್ರು, ಎಲೆಕ್ಷನ್ ಆಮೇಲೆ ಗೆದ್ದ ಮೇಲೆ ಇರ್ತಕ್ಕಂಥವ್ರು. ಶಾಸಕರ ನನ್ನ ಅನುಬಂಧ 10 ವರ್ಷಗಳದ್ದು ಹಿಂದೆ, ಅವರು ಗೆಲ್ಲದಕ್ಕೆ ಹಿಂದೆ 10 ವರ್ಷಗಳ ಅನುಬಂಧ, ನಾವೆಲ್ಲ ಫ್ರೆಂಡ್ಸ್ ಆಗಿದ್ದವರು. ಅವ್ರ ಕಷ್ಟ ಕಾಲದಲ್ಲಿ ಆಗಿರ್ತಕ್ಕಂಥ ವ್ಯಕ್ತಿ ನಾನು, ಅವ್ರನ್ನ ಅರೆಸ್ಟ್ ಆದಾಗ ಬಿಡಿಸ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿ ನಾನು, ನವೀನ್ ಕಿರಣ್ ಅವರು, ಮತ್ತೆ ಕಾಕಲ್ ಚಿಂತ ರಾಜಣ್ಣ ವಕೀಲರು, ಆಮೇಲೆ ಲಾಯರ್ ನಾರಾಯಣಸ್ವಾಮಿ ವಕೀಲ್ ಅವರೆಲ್ಲ ಸೇರಿ ಬಹಳ ಅವ್ರ ಪರವಾಗಿ ಹೋರಾಟ ಮಾಡಿದಂಥವ್ರು. ಅವ್ರ ಬಗ್ಗೆ ಏನೋ ಕೆಟ್ಟದಾಗ ಒಬ್ಬ ಪೊಲೀಸ್ ಇದ್ದಾಕೆ ಅವ್ರು ಮಾತಾಡಿ ಅಂಬೇಡ್ಕರ್ ಫೋಟೋ ತೆಗೆದುಕೊಂಡ್ರು ಅವರು ವಿರುದ್ಧ ಅಂತ ಹೇಳ್ಬಿಟ್ಟು ಸುದರ್ಶನ್ ಸರ್ಕಲ್ ಇನ್ಸ್ಪೆಕ್ಟರ್ ವಿರುದ್ಧ ನೂರಾರು ಜನರನ್ನು ಸೇರಿಸಿ ನಾನು ಹೋರಾಟ ಮಾಡಿರೋ Pradeepeshwar ವಿರುದ್ಧ. ಅವರು ಮಾತಾಡಿದ್ದು ನನಗೆ ಬೇಸರ ಅಲ್ಲ, ನನಗೊಬ್ಬನಿಗೆ ಬೇಸರ ಅನ್ನಿಸ್ಬೋದು, ಅವ್ರಿಗೆ ಬೇಸರ ಆಗಿರಿದೆ ಅಂತ. ಆದ್ರೆ ಇದು ಒಬ್ಬ ಹೋರಾಟಗಾರನ ಮಾಡಿದಂತ ಅವಮಾನ.
ಅವಮಾನ.
ರೋಲ್ ಕಾಲ್ ಅನ್ನೋದು ಯಾವುದೇ, ಈಗ ನಾವು ಅದನ್ನೇ ಕೇಳಿದ್ವಿ ಪತ್ರಿಕಾಗೋಷ್ಠಿಯಲ್ಲಿ, ಯಾರು ನಿಮ್ಮ ಹತ್ರ ಒಂದು ನ್ಯಾಯ ಪಸಿಗೆ ಬಂದಿದ್ರೆ ಅವ್ರ ಹೆಸರು ಬಹಿರಂಗಪಡಿಸಿ ಅಂತ ನಾವು ಕೇಳಿದ್ವಿ. ಅವ್ರ ಕಡೆಯಿಂದ ಉತ್ತರ ಇಲ್ಲ. ನಾವು ಕಾನೂನು ತಜ್ಞರ ಜೊತೆನೂ ನಾನು ಮಾತಾಡಿದೆ, ನನಗೆ ಬೇಸರ ಆಗಿ. ಅಂದ್ರೆ ಕಾನೂನಲ್ಲಿ ಅವ್ರು ಮಾತಾಡಿದ್ದಾರೆ ಮೀಡಿಯಾದಲ್ಲಿ, ಅದರಲ್ಲಿ ನಿಮ್ಮ ಹೆಸರು ಹೇಳಿಲ್ಲ, ಹಾಗಾಗಿ ನೀವು ಕೋರ್ಟ್ಗೆ ಹೋಗೋದು ಸಹ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರು.
ಕ್ಲೈಮ್ ಮಾಡೋಕ್ಕಾಗೋದಿಲ್ಲ,
ನಾವು ಅವ್ರಿಗೆ ಈಗಲೂ ಅವಕಾಶ ಕೊಟ್ಟಿದ್ದೀವಿ. ಇದು ನಿಮಗೆ ಈಗ ಸರಿ ಅನ್ಸ್ಬೋದು. ಚುನಾವಣೆಯಲ್ಲಿ ಇದನ್ನೇ ವಿರೋಧದವರು ಇದನ್ನ ಉಪಯೋಗ ಮಾಡ್ಕೊಂತಾರೆ, ಬಲವಾದಂತ ಒಂದು ಕಾರಣಕ್ಕಾಗಿ ಉಪಯೋಗ ಮಾಡ್ಕೊಂತಾರೆ. ಆಗ ನಿಮಗೆ ಹಿನ್ನಡೆ ಆಗುತ್ತೆ. ನೀವು ನಾವು ಸ್ನೇಹಿತರು, ದಯವಿಟ್ಟು ಈಗಲೂ ನಾನು ಕೇಳ್ತಾ ಇದ್ದೀನಿ, ನೀವು ಇಲ್ಲ ಹೆಸರಿಗೆ ಬಹಿರಂಗಪಡಿಸಿ, ಇಲ್ಲ ನಾನು ಕೇಳಿದ್ದಕ್ಕೆ ಕ್ಷಮಾಪಣೆ, ನೀವು ಕೇಳಿದ್ದು ರಾಂಗ್ ಅಂತ ಕ್ಷಮಾಪಣೆ ಕೋರಿ, ನಮ್ಮದಭ್ಯಂತರ
ಹೌದು ಹೌದು. ಆ ಘಟನೆ ನಂತರ ಏನನ್ನ ಮಾತುಕತೆ ಆಗಿದೆಯಾ ಇಬ್ಬರ ಮಧ್ಯೆ?
ಇಲ್ಲ ಇಲ್ಲ ಇಲ್ಲ.
ಏನು ಆಗಿಲ್ಲ. ಸರ್, ಫೈನಲ್ ಆಗಿ ಸಂಘಟನೆ ಬಗ್ಗೆ ತುಂಬ ಬಹಳಷ್ಟು ಮಾತಾಡಿದ್ವಿ ನಾವು, ಬಹಳಷ್ಟು ಏಳು ಬೀಳುಗಳು ನೋಡಿದ್ವಿ, ಸಂಘಟನೆ ಗುರಿ ನೋಡಿದ್ವಿ, ಎಲ್ಲ ನೋಡಿದ್ವಿ. ಈಗ ಅಂತಿಮವಾಗಿ ನೀವು ಸಂಘಟನೆಯ ಮುಖಂಡರುಗಳಿಗೆ ಮತ್ತು ಸಂಘಟನೆಯ ಪದಾಧಿಕಾರಿಗಳಿಗೆ ಮತ್ತು ಸದಸ್ಯರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ? ಯಾವ ರೀತಿನಲ್ಲಿ ಇರಬೇಕು ಸಂಘಟನೆ ಅನ್ನೋದು?
ಎಲ್ರಿಗೂ ನಾನು ಹೇಳೋದೊಂದೇ, ಸಂಘಟನೆ ಅನ್ನೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಹಕ್ಕು. ಆ ಹಕ್ಕನ್ನ ನಾವು ಹೋರಾಟ ರೂಪದಲ್ಲಿ ತೋರಿಸಿದಾಗ ಇವತ್ತಲ್ಲ ನಾಳೆ ನಮಗೆ ಜಯ ಸಿಗುತ್ತೆ. ಕೆಲವರು ಪಾಲಿಟಿಕ್ಸ್ ರಾಜಕೀಯವಾಗಿ ಹೋಗಿ ಅವ್ರೇನೋ ಮಾಡ್ತಾ ಇದ್ರೆ ನಾವ್ಯಾಕೆ ಮಾಡಬೇಕು, ಇವರೇನೋ ಮಾಡ್ತಾ ಇದ್ರೆ ನಾವ್ಯಾಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹೋದಾಗ ಕೊನೆಗೆ ಯಾವುದೇ ರಾಜಕೀಯ ಪಕ್ಷದವರೇ ಆಗಲಿ ಶಾಶ್ವತವಾಗಿ ಅಧಿಕಾರದಲ್ಲಿರೋದಿಲ್ಲ. ಮುಂದೊಂದು ದಿನ ನಮಗೆ ನಾವೇ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಬಂದ್ಬಿಡ್ತೀವಿ. ಹಾಗಾಗಿ ಅಂದ್ರೆ ಆತ್ಮಹತ್ಯೆ ಅಂದ್ರೆ ಸತ್ತೋಗೋದಂತಲ್ಲ, ನಮ್ಮ ಆಶಯಗಳನ್ನ ಸಿದ್ಧಾಂತಗಳನ್ನ ಸಾಯಿಸ್ಬಿಡ್ತೀವಿ.
ನಮ್ಮ ಆಶಯಗಳ ಸಿದ್ಧಾಂತಗಳನ್ನ ಸಾಯಿಸ್ಬಿಡ್ತೀವಿ ಅಂತ.
ದಯವಿಟ್ಟು ಎಲ್ಲರೂ ಸಹ ನೀವು ರಾಜಕೀಯವಾಗಿ ಯಾವ ನಿಲುವಾದರೂ ತಗೊಳ್ಳಿ, ಯಾವ ನಿಲುವಾದರೂ ತಗೊಳ್ಳಿ, ನಮ್ಮ ಅಭ್ಯಂತರ ಇಲ್ಲ. ಹೋರಾಟವನ್ನು ಕೈ ಬಿಡಬೇಡಿ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಹಕ್ಕು. ಎಲ್ಲ ಜನಪರ ಹೋರಾಟಗಾರ ಆಗಿರ್ಬೋದು, ದಲಿತ ಪರ ಹೋರಾಟಗಾರ ಆಗಿರ್ಬೋದು, ರೈತ ಪರ ಹೋರಾಟ ಆಗಿರ್ಬೋದು, ಮಹಿಳಾ ಚಳವಳಿ ಆಗಿರ್ಬೋದು, ವಿದ್ಯಾರ್ಥಿ ಒಕ್ಕೂಟ ಚಳವಳಿ ಆಗಿರ್ಬೋದು, ಎಲ್ಲರೂ ಸಹ ಹೋರಾಟಕ್ಕಿರ್ತಕ್ಕಂಥ ಒಂದು ಬೆಲೆ ಇನ್ನು ಯಾವುದಕ್ಕಿಲ್ಲ. ದಯವಿಟ್ಟು ಹೋರಾಟವನ್ನು ಬಿಡಬೇಡಿ. ಅಂದರೆ ಸುಮ್ಮನೆ ಹೋರಾಟ ಮಾಡೋದು ಬೇಡ. ನಮಗೆ ಅನ್ಯಾಯ ಆದಾಗ, ನಮ್ಮ ಒಂದು ಭಾವನೆಗಳಿಗೆ ಧಕ್ಕೆ ಆದಾಗ, ಈ ದೇಶದಲ್ಲಿರ್ತಕ್ಕಂಥ ನಾಗರಿಕರಿಗೆ ಅನ್ಯಾಯ ಆದಾಗ ನಾವು ಎಚ್ಚೆತ್ಕೊಳ್ಳೋಣ. ನ್ಯಾಯ ಕೊಡಿಸೋದಕ್ಕೆ ಮಾತ್ರ ಹೋರಾಟ ಇರಲಿ ಅನ್ನೋದು ನನ್ನ ಉದ್ದೇಶ.
ಹಕ್ಕಿಗಾಗಿ ಹೋರಾಟ ಮಾಡೋದಕ್ಕೆ ಸಂಘಟನೆಗಳು ಸದಾ ಮುಂದೆ ಇರಬೇಕು. ಅದನ್ನು ಹೊರತುಪಡಿಸಿ ರಾಜಕೀಯ ನಾಯಕರ ಒಂದು ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಸಂಘಟನೆಗಳು ಬಲಿಪಶುಗಳ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಬಹಳಷ್ಟು ಚರ್ಚೆಯನ್ನು ಇದುವರೆಗೂ ನಡೆಸ್ಕೊಂಡು ಬಂದಿದ್ದಾರೆ. ಅದರ ಜೊತೆಯಲ್ಲೇ ಒಂದು ಸೂಕ್ಷ್ಮವಾದ ವಿಚಾರವನ್ನು ಕೂಡ ಹೇಳಿದ್ದಾರೆ. ಸಂಘಟನೆಗಳು ಸದಾ ಅನಿವಾರ್ಯ. ಸಂಘಟನೆಗಳು ಇಲ್ಲದೆ ಹೋದರೆ ನಮ್ಮ ಮೂಲಭೂತ ಹಕ್ಕುಗಳನ್ನು ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದು ಒಂದು ಮಾತಾದರೆ, ಜಾತಿ ವ್ಯವಸ್ಥೆ ಅನ್ನೋದು ಮಾನವ ಧರ್ಮ ಸ್ಥಾಪಿತ ಆದಾಗ ಮಾತ್ರ ನಿರ್ಮೂಲನೆ ಆಗುತ್ತೆ. ಅಲ್ಲಿವರೆಗೂ ಈ ಜಾತಿಯಲ್ಲಿ ಒಳ ಮೀಸಲಾತಿ ಇರ್ಬೋದು ಅಥವಾ ಮೀಸಲಾತಿಗಳಿರ್ಬೋದು, ಇವೆಲ್ಲವೂ ಕೂಡ ಅನಿವಾರ್ಯ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ದಿರ ಬೆಳಗಾಂ ಹೋರಾಟ ಸಾಕಷ್ಟು ಮಟ್ಟಿಗೆ ನಮಗೆ ಬಲವನ್ನು ಕೊಟ್ಟಿದೆ, ಮತ್ತಷ್ಟು ಹೋರಾಟ ಮುಂದುವರಿಸ್ತೀವಿ ಅನ್ನೋ ಮಾತನ್ನು ಕೂಡ ಈ ವೇದಿಕೆಯಲ್ಲಿ ಹಂಚಿಕೊಂಡಿದ್ದಾರೆ. ಇವರ ಎಲ್ಲ ಆಶಯಗಳು ಮತ್ತಷ್ಟು ಬೆಳೀಲಿ ಮತ್ತು ಸಂಘಟನೆ ಇನ್ನಷ್ಟು ಪ್ರಬುದ್ಧವಾಗಿ ಪ್ರಬಲವಾಗಿ ಮುಂದುವರಿಲಿ ಅನ್ನೋದು ಕೂಡ ನಮ್ಮ ಆಶಯ.